Hi hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಸೂಪರ್ ಆಗಿದ್ದೀರಾ ಅಂತ ತಿಳ್ಕೊತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಗೃಹಲಕ್ಷ್ಮಿಯರಿಗೆ ಭರ್ಜರಿ ಗುಡ್ ನ್ಯೂಸ್ ಅಂತ ಹೇಳ್ಬೋದು. ಸೊ ನಿನ್ನೆಯಿಂದ ಇಲ್ಲಿ ಹಣ ಜಮಾ ಆಗೋದಕ್ಕೆ ಶುರು ಆಗಿದೆ. ಯಾವ ಒಂದು ಕಂತಿನ ಹಣ ಇಲ್ಲಿ ಜಮಾ ಆಗ್ತಾ ಇದೆ ಅನ್ನೋದ್ರ ಬಗ್ಗೆ ನೀವು ಕೇಳೇ ಕೇಳ್ತೀರಾ. ಸೊ ಅದ್ರ ಬಗ್ಗೆ ಒಂದು ಕ್ಲಾರಿಟಿಯನ್ನು ಕೊಡ್ತೀನಿ. ಅತಿ ಹೆಚ್ಚು ಫಲಾನುಭವಿಗಳು ಇಲ್ಲಿ ಹಣ ಬಂದಿಲ್ಲ ಹಣ ಬಂದಿಲ್ಲ ಅಂತ ಕಮೆಂಟನ್ನು ಮಾಡ್ತಾ ಇದ್ರಿ. ಸೊ ಆಲ್ಮೋಸ್ಟ್ ಅಂಥವ್ರೆಲ್ರಿಗೂ ಕೂಡ ಇವಾಗ ಭರ್ಜರಿ ಗುಡ್ ನ್ಯೂಸನ್ನು ನೀಡಿದ್ದಾರೆ ಸರ್ಕಾರದ ಕಡೆಯಿಂದ ಅಂತಲೇ ಹೇಳ್ಬೋದು. ಹಾಗಿದ್ರೆ ನೀವು ಕೇಳ್ಬೋದು, ಸೊ ಯಾವ ಒಂದು ಕಂತಿನ ಹಣ ಇಲ್ಲಿ ಜಮಾ ಆಗಿದೆ ಅಂತ. ಸೊ ಅದನ್ನು ತಿಳಿಸ್ಕೊಡ್ತೀನಿ. ತಿಳಿಸ್ಕೊಡೋದಕ್ಕಿಂತ ಮುಂಚೆ ನೀವೇನಾದರೂ ಹೊಸದಾಗಿ ನಮ್ಮ ಚಾನಲನ್ನು ನೋಡ್ತಾ ಇದ್ರೆ ಸೊ ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಒಂದು ವೇಳೆ ಏನಾದರೂ ಫೇಸ್ಬುಕ್ ಪೇಜಲ್ಲಿ ವಿಸಿಟ್ ಮಾಡ್ತಾ ಇದ್ರೆ ಸೊ ಅಲ್ಲೂ ಕೂಡ ಫಾಲೋ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಜೊತೆಗೆ ಸಪೋರ್ಟ್ ಮಾಡಿ. ಯಾರೆಲ್ಲ ಫಾಲೋ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡ್ತಾ ಇದ್ರೆ ಸೊ ಎಲ್ರಿಗೂ ಕೂಡ ಹೃದಯಪೂರ್ವಕ ಧನ್ಯವಾದಗಳು. ಎಸ್ ಫ್ರೆಂಡ್ಸ್, ಅತಿ ಹೆಚ್ಚು ಫಲಾನುಭವಿಗಳು ನಾವು ಮಾಡುವಂತಹ ವಿಡಿಯೋಗೆ ಹೇಳ್ತಿದ್ದಂಥದ್ದು, ಸೊ ನಮಗೆ ಇಪ್ಪತ್ತೆರಡನೇ ಕಂತಿನ ಹಣ ಬಂದಿಲ್ಲ, ಸೊ ಎಲ್ಲ ಕಡೆ ಬಂದಿದೆ ಅಂತ ನ್ಯೂಸನ್ನು ಕೊಡ್ತಾ ಇದ್ದೀರಾ, ಬಟ್ ನಮ್ಮ ಖಾತೆಗಳಿಗೆ ಬಂದಿಲ್ಲ, ಏನು ಪ್ರಾಬ್ಲಮ್ ಅಂತ ಇಲ್ಲಿ ನೀವು ಕೇಳ್ತಾ ಇದ್ರಿ. ಸೊ ಇದ್ರ ನಡುವೆ ನಮ್ಮ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಮಾಹಿತಿಯನ್ನು ಕೊಟ್ಟಿದ್ರು. ಸೊ ದೀಪಾವಳಿ ಹಬ್ಬಕ್ಕೆ ಇನ್ನೊಂದು ಟೂ ಡೇಸ್ ಅಥವಾ ಒನ್ ಡೇ ಇದೆ ಅನ್ನುವಾಗ ನಾವು ಇಪ್ಪತ್ತ್ಮೂರನೇ ಕಂತಿನ ಹಣವನ್ನು ಜಮಾ ಮಾಡ್ತೀವಿ ಅಂತ ಹಾಸನದಲ್ಲಿ ಹಾಸನಾಂಬೆ ದರ್ಶನವನ್ನು ಪಡೆಯೋದಕ್ಕೆ ಹೋದಾಗ ನಮ್ಮ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ತಿಳಿಸಿದ್ರು. ಬಟ್ ಇಲ್ಲಿ ಏನಾಗಿದೆ ಅಂತ ಅಂದರೆ, ಇವಾಗ ಬಿಡುಗಡೆ ಆಗಿರುವಂತಹ ಹಣ ಎಷ್ಟನೇ ಕಂತು ಅಂತ ನೀವು ಕೇಳೋದಾದರೆ, ಸೊ ಇವಾಗ ಅತಿ ಹೆಚ್ಚು ಫಲಾನುಭವಿಗಳು ಏನು ನಮಗೆ ಹಣ ಬಂದಿಲ್ಲ ಅಂತ ಕಮೆಂಟ್ ಮಾಡ್ತಿದ್ರಿ ಅಲ್ವಾ. ಇವಾಗ ಮೂರನೇ ತಾರೀಕು ಇಪ್ಪತ್ತೆರಡನೇ ಕಂತಿನ ಹಣವನ್ನು ಜಮಾ ಮಾಡಿದ್ರು. ಸೊ ಆ ನಂತರ ಏನಾಯಿತು ಅಂತ ಅಂದರೆ, ಒಂದು ಫೋರ್ ಆರ್ ಫೈವ್ ಡೇಸ್ ಒಳಗಡೆ ನಲವತ್ತು ಪರ್ಸೆಂಟ್ ಫಲಾನುಭವಿಗಳಿಗೆ ಇಲ್ಲಿ ಹಣವನ್ನು ಜಮಾ ಮಾಡಿದ್ರು. ಆನಂತರ ಒಂದು ಮೂರ್ನಾಲ್ಕು ದಿನ ಒಂದು ಸ್ವಲ್ಪ ಹೋಲ್ಡನ್ನು ಮಾಡಿಬಿಟ್ಟು ಆನಂತರ ಸ್ವಲ್ಪ ಹಣವನ್ನು ಎರಡನೇ ಹಂತದಲ್ಲಿ ಬಿಡುಗಡೆ ಮಾಡಿದ್ರು. ಆನಂತರ ಏನಾಯಿತು ಅಂದರೆ ಫಾರ್ಟಿ ಟು ಫಿಫ್ಟಿ ಪರ್ಸೆಂಟ್ ಫಲಾನುಭವಿಗಳಿಗೆ ಅಷ್ಟೇ ಹಣ ಜಮಾ ಆಗಿದ್ದಂಥದ್ದು. ಸೊ ಆನಂತರ ಏನಾಯಿತು, ಇವಾಗ ಅತಿ ಹೆಚ್ಚು ಕಮೆಂಟ್ ಮಾಡೋದಕ್ಕೆ ಫಲಾನುಭವಿಗಳು ಹೊರಟರು. ಯಾಕೆಂತಂದರೆ ಹಣ ರಿಸೀವ್ ಮಾಡ್ಕೊಂಡಿಲ್ಲ ಅಂದಮೇಲೆ ಕಮೆಂಟ್ ಮಾಡೇ ಮಾಡ್ತೀರಾ. ಇನ್ನೂ ಕೂಡ ಸಿಕ್ಸ್ಟಿ ಟು ಫಿಫ್ಟಿ ಪರ್ಸೆಂಟ್ ಫಲಾನುಭವಿಗಳು ರಿಸೀವ್ ಮಾಡ್ಕೊಂಡಿಲ್ಲ ಅಂತಂದರೆ ತುಂಬಾ ಬೇಸರವನ್ನು ವ್ಯಕ್ತಪಡಿಸ್ತಾ ಇದ್ರು. ಸೊ ಅಂತಹ ಫಲಾನುಭವಿಗಳಿಗೆ ಇವಾಗ ಗುಡ್ ನ್ಯೂಸನ್ನು ನೀಡಿರುವಂಥದ್ದು. ನಿನ್ನೆ ದೀಪಾವಳಿ ಹಬ್ಬ ಎಲ್ಲರೂ ಕೂಡ ವಿಜೃಂಭಣೆಯಿಂದ ಆಚರಣೆ ಮಾಡಿದ್ದೀರಾ. ಸೊ ಅದರ ನಡುವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಹಣ ಬಿಡುಗಡೆ ಮಾಡಲಿಲ್ವಲ್ಲ ಅನ್ನೋಂಥ ಬೇಸರ ಕೂಡ ಇತ್ತು ಅಲ್ವಾ. ಸೊ ಮೊನ್ನೆಯಿಂದನೇ ಏನು ಮಾಡಿದ್ದಾರೆ, ಇಲ್ಲಿ ಮೂರನೇ ಹಂತದಲ್ಲಿ ಹಣವನ್ನು ಬಿಡುಗಡೆ ಮಾಡೋದಕ್ಕೆ ಶುರು ಮಾಡಿದ್ದಾರೆ. ಇಲ್ಲಿ ಬಿಡುಗಡೆ ಆಗಿರುವಂತಹ ಹಣ ಬಂದು ಇಪ್ಪತ್ತೆರಡನೇ ಕಂತಿನ ಹಣ ಪೆಂಡಿಂಗ್ ಹಣ ಅಂತಲೇ ಹೇಳ್ಬೋದು. ಸೊ ಇಪ್ಪತ್ತ್ಮೂರನೇ ಕಂತಿನ ಹಣವನ್ನು ಇನ್ನೂ ಕೂಡ ಬಿಡುಗಡೆ ಮಾಡಿಲ್ಲ. ಸೊ ಇನ್ನೇನು ಈ ಮಂತ್ ಕಳೆದ ಮೇಲೆ ನೆಕ್ಸ್ಟ್ ಮಂತೇ ಅವರು ಬಿಡುಗಡೆ ಮಾಡುವಂಥದ್ದು. ಸೊ ಈ ಮಂತು ಯಾವುದೇ ಕಾರಣಕ್ಕೂ ಕೂಡ ಇಲ್ಲಿ ಇಪ್ಪತ್ತ್ಮೂರನೇ ಕಂತಿನ ಹಣವನ್ನು ಬಿಡುಗಡೆ ಮಾಡೋದಿಲ್ಲ. ಸದ್ಯಕ್ಕೆ ಇವಾಗ ಪೆಂಡಿಂಗ್ ಏನು ಉಳಿಸ್ಕೊಂಡಿದ್ರು ಫಿಫ್ಟಿ ಟು ಸಿಕ್ಸ್ಟಿ ಪರ್ಸೆಂಟ್ ಫಲಾನುಭವಿಗಳಿಗೆ, ಸೊ ಅಂಥವ್ರಿಗೆ ಏನು ಮಾಡ್ತಾ ಇದ್ದಾರೆ, ಹಣವನ್ನು ಬಿಡುಗಡೆ ಮಾಡೋದಕ್ಕೆ ಆಲ್ರೆಡಿ ಮೊನ್ನೆಯಿಂದನೇ ಇಲ್ಲಿ ಶುರು ಮಾಡಿದ್ದಾರೆ. ಇದ್ರ ಬಗ್ಗೆ ಮಾಹಿತಿಯನ್ನು ಕೂಡ ಕೊಟ್ಟಿದ್ದೆ. ಮೂರನೇ ಹಂತದಲ್ಲಿ ಬಿಡುಗಡೆ ಶುರು ಆಗಿದೆ, ಹಾಗಾಗಿ ಸ್ವಲ್ಪ ಫಲಾನುಭವಿಗಳು ನಮಗೆ ಬಂದಿದೆ ಅಂತ ಕಮೆಂಟ್ ಕೂಡ ಮಾಡ್ತಾ ಇದ್ದಾರೆ ಅಂತ. ಸೊ ಹಾಗಾಗಿ ಮೊನ್ನೆಯಿಂದ ಇಲ್ಲಿ ಮೂರನೇ ಹಂತದಲ್ಲಿ ಬಿಡುಗಡೆ ಮಾಡಿದೀವಿ ಅನ್ನೋದ್ರ ಬಗ್ಗೆ ಒಂದು ಕ್ಲಾರಿಟಿಯನ್ನು ಟ್ವಿಟರ್ ಅಕೌಂಟಲ್ಲಿ ಅವರು ಕೊಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ಇದರ ನಡುವೆ ಇಪ್ಪತ್ತೊಂದನೇ ಕಂತಿನ ಹಣ ಕೂಡ ಬಂದಿಲ್ಲ ಅಂತ ಕೆಲವೊಬ್ಬರು ಕಮೆಂಟನ್ನು ಮಾಡ್ತಿದ್ರಿ ಅಲ್ವಾ. ಸೊ ಅಂಥ ಫಲಾನುಭವಿಗಳಿಗೂ ಕೂಡ ಗುಡ್ ನ್ಯೂಸನ್ನು ಕೊಟ್ಟಿದ್ದಾರೆ. ಪೆಂಡಿಂಗ್ ಹಣ ಏನು ಉಳ್ಕೊಂಡಿತ್ತು ಹಣ, ಸೊ ಆ ಒಂದು ಹಣವನ್ನು ಕೂಡ ಇಲ್ಲಿ ಬಿಡುಗಡೆ ಮಾಡಿದ್ದಾರೆ. ಇಪ್ಪತ್ತೊಂದು ಯಾರಿಗೆಲ್ಲ ಬಂದಿರಲಿಲ್ಲ ಆ ಒಂದು ಹಣ ಜೊತೆಗೆ ಇಪ್ಪತ್ತೆರಡನೇ ಕಂತಿನ ಹಣ ಎರಡು ಸೇರಿ ನಿಮಗೆ ಟೋಟಲ್ ಆಗಿ ಒಂದು ನಾಲ್ಕು ಸಾವಿರವನ್ನು ನೀವು ರಿಸೀವ್ ಮಾಡ್ಕೊಳ್ಳುವಂತಹ ಸಾಧ್ಯತೆ ಇದೆ ಅಂತಲೇ ಹೇಳ್ಬೋದು. ಮೊದಲನೇದಾಗಿ ಒಂದು ಇಪ್ಪತ್ತೊಂದು ಜಮಾ ಮಾಡ್ತಾರೆ. ಆ ನಂತರ ನಿಮಗೆ ಒಂದು ಟೂ ಆರ್ ತ್ರೀ ಡೇಸ್ ಬಿಟ್ಬಿಟ್ಟು ಏನು ಮಾಡ್ತಾರೆ, ಇಪ್ಪತ್ತೆರಡನ್ನು ಕೂಡ ಜಮಾ ಮಾಡ್ತಾರೆ. ಯಾರೂ ಕೂಡ ತಲೆ ಕೆಡಿಸ್ಕೊಳ್ಳುವಂತಹ ಅವಶ್ಯಕತೆ ಇಲ್ಲ. ಸದ್ಯಕ್ಕೆ ಯಾರೆಲ್ಲ ಹಣ ಬಂದಿಲ್ಲ ಹಣ ಬಂದಿಲ್ಲ ಅಂತ ಕಮೆಂಟನ್ನು ಮಾಡ್ತಿದ್ರಿ ಅಲ್ವಾ, ಸೊ ಅಂಥವ್ರಿಗೆ ಭರ್ಜರಿ ಗುಡ್ ನ್ಯೂಸ್. ಸದ್ಯಕ್ಕೆ ಇಪ್ಪತ್ತ್ಮೂರನೇ ಕಂತು ಅಂತ ಕನ್ಫ್ಯೂಷನ್ ಆಗೋದಕ್ಕೆ ಹೋಗಬೇಡಿ. ಇಪ್ಪತ್ತ್ಮೂರನೇ ಕಂತಿನ ಹಣ ಇನ್ನೂ ಕೂಡ ರಿಲೀಸ್ ಆಗಿಲ್ಲ. ಸೊ ಈ ಮಂತ್ ಮಾಡೋದು ಡೌಟ್ ಅಂತಲೇ ಹೇಳ್ಬೋದು. ಅವರೇನೋ ಹೇಳ್ತಾರೆ, ಸೊ ಎಷ್ಟು ಸುಳ್ಳು ಹೇಳ್ತಾರೆ ನೀವೇ ಯೋಚನೆ ಮಾಡಿ. ರಾಜಕೀಯದವರು ಕೊಟ್ಟು ಬಿಡ್ತೀವಿ ಅಂತ ಹೇಳ್ಬಿಟ್ಟು ಅವರು ಇವಾಗ ಬಿಡುಗಡೆನೇ ಮಾಡಿಲ್ಲ. ಸೊ ರಾಜಕೀಯದವರು ಹೇಳೋದೆಲ್ಲ ಸುಳ್ಳು ಅಂತ ಇದರಲ್ಲೇ ಪ್ರೂವ್ ಆಗಿ ಹೋಗ್ಬಿಡುತ್ತೆ. ದೀಪಾವಳಿ ಹಬ್ಬಕ್ಕೆ ಇಪ್ಪತ್ತ್ಮೂರನ್ನು ರಿಲೀಸ್ ಮಾಡೇ ಮಾಡ್ತೀವಿ ಅಂತ ಹೇಳಿದ್ರು. ಸೊ ಇನ್ನೂ ಕೂಡ ಅದ್ರ ಬಗ್ಗೆ ಮಾತುಕತೆನೇ ಇಲ್ಲ. ಸೊ ಇವಾಗ ಏನು ಹಣ ಪೆಂಡಿಂಗ್ ಉಳ್ಕೊಂಡಿದೆ, ಅವರು ಬೇಸರವನ್ನು ವ್ಯಕ್ತಪಡಿಸ್ತಾರೆ. ಸೊ ಅದನ್ನು ಕ್ಲಿಯರ್ ಮಾಡಿಬಿಟ್ಟು ಆನಂತರ ನಾವು ಇಪ್ಪತ್ತ್ಮೂರನ್ನು ಬಿಡುಗಡೆ ಮಾಡ್ತೀವಿ ಅನ್ನೋ ಒಂದು ಮಾಹಿತಿಯನ್ನು ನೀಡಿದ್ದಾರೆ ಅಂತಲೇ ಹೇಳ್ಬೋದು. ಸೊ ಆಲ್ಮೋಸ್ಟ್ ಮೂರನೇ ತಾರೀಕಲ್ಲಿ ಬಿಡುಗಡೆ ಆದಂತಹ ಹಣ ಇವಾಗ ಆಲ್ರೆಡಿ ನೋಡಿದರೆ ಇಪ್ಪತ್ತ್ಮೂರು ಇಪ್ಪತ್ತು ದಿನಗಳಾದರೂ ಕೂಡ ಇಲ್ಲಿ ಕಂಪ್ಲೀಟ್ ಆಗಿಲ್ಲ. ಇನ್ನೂ ಕೂಡ ಮೂರನೇ ಹಂತದಲ್ಲಿ ಇಲ್ಲಿ ಹಣವನ್ನು ಬಿಡುಗಡೆ ಮಾಡ್ತಾ ಇರೋದು. ಸೊ ಒಂದು ಕಂತು ಬಿಡುಗಡೆ ಆದರೆ ಆಲ್ಮೋಸ್ಟ್ ತಿಂಗಳವರೆಗೂ ಕೂಡ ಇಲ್ಲಿ ಹಣವನ್ನು ಜಮಾ ಮಾಡ್ತಾನೆ ಇರ್ತಾರೆ. ಇದೆಲ್ಲ ನಿಮಗೆ ಗೊತ್ತೇ ಇದೆ. ಸೊ ಈ ಒಂದು ಮಾಹಿತಿ ಇಷ್ಟ ಆಗಿದೆ ಅಂತ ತಿಳ್ಕೊಂತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡೋದು ಮರಿಬೇಡಿ. Thank you for watching. Follow for more. Bye bye.